ಪ್ರತಾಪ್ಗೆ ಕಾಗೆ ಎಂದು ಚುಚ್ಚಿದ eshani. ಬಿಗ್ ಬಾಸ್ ಮನೆಯ ಆಟ 100 ದಿನಗಳನ್ನ ಪೂರೈಸಿದೆ. ಫಿನಾಲೆಗೆ ಇನ್ನು ಕೇವಲ 14 ದಿನಗಳಿದೆ. ಕಹಾನಿ ಮೇ ಟ್ವಿಸ್ಟ್ ಎಂಬಂತೆ ದೊಡ್ಡ ಮನೆಗೆ ಬಿಗ್ ಮನೆಯ ಮಾಜಿ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಈ ವೇಳೆ drone pratap ಗೆ ಕಾಗೆ ಕಾಕಾ ಅಂತಿದೆ ಅಂತೇಳಿ eshani ಚುಚ್ಚಿದ್ದಾರೆ. ಸಂಗೀತ ಶೃಂಗೇರಿ ಒಬ್ಬರೇ ಫಿನಾಲೆಗೆ ಎಂಟ್ರಿ ಪಡೆದಿದ್ದಾರೆ. ಇನ್ನಾಲ್ವರು ಸ್ಪರ್ಧಿಗಳಿಗೆ ಮಾತ್ರ ಫಿನಾಲೆಗೆ ಹೋಗುವಂತಹ ಚಾನ್ಸ್ ಇರೋದು. ಅದಕ್ಕಾಗಿ ಮನೆಯಲ್ಲಿ ತಿಕ್ಕಾಟ ನಡೀತಿದೆ. ಇದರ ನಡುವೆ ಕೊನೆಯ ವಾರದ ನಾಮಿನೇಷನ್ ಪ್ರಕ್ರಿಯೆ ಕೂಡ ಖಡಕ್ಕಾಗಿಯೇ ನಡೆದಿದೆ. ಹೀಗಿರುವಾಗ ಮನೆಗೆ ಮಾಜಿ ಸ್ಪರ್ಧಿಗಳು ಸರ್ಪ್ರೈಸ್ ಎಂಟ್ರಿ ಕೊಟ್ಟಿದ್ದಾರೆ. ಹಿಂದಿನ ವಾರಗಳಲ್ಲಿ ಔಟ್ ಆಗಿದ್ದ eshani, ನೀತು ವನಜಾಕ್ಷಿ, ರಕ್ಷಕ್, ಮೈಕಲ್, ಭಾಗ್ಯಶ್ರೀ, ಸಿರಿ ಹಾಗೂ ಸ್ನೇಹಿತ ಮರಳಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಕಾಲಿಡ್ತಾ ಇದ್ದ ಹಾಗೆ ಕೆಲವು ಸ್ಪರ್ಧಿಗಳಿಗೆ ಕೆಲವರು ಸಲಹೆ ಕೊಟ್ಟಿದ್ದಾರೆ. ಆದರೆ ರ್ಯಾಪರ್ eshani ಮಾತ್ರ ಕೊಂಚ ವೈಲೆಂಟ್ ಆಗಿದ್ರು. drone pratap ಮಾತನಾಡ್ತಾ ಇದ್ದಾಗ ಕಾಗೆ ಕಾಕಾ ಅಂತಿದೆ ಅಂತೇಳಿ ಚುಚ್ಚು ಮಾತನಾಡಿದ್ದಾರೆ eshani. ಇನ್ನು ಕಾರ್ತಿಕ್ ಬಂದಾಗ್ಲೂ ಕೂಡ ಒರಟಾಗಿಯೇ eshani ರಿಯಾಕ್ಟ್ ಮಾಡಿದ್ದಾರೆ. ಸ್ಪರ್ಧಿಗಳಿಗೆ ಹಾರರ್ ಸರ್ಪ್ರೈಸ್ ಕೊಡುವ ಮೂಲಕ ಬಿಗ್ ಬಾಸ್ ಮನೆಯೊಳಗೆ eshani ಮತ್ತು ನೀತು ವನಜಾಕ್ಷಿ ಪ್ರತ್ಯಕ್ಷರಾದರು. ಸಂಗೀತ ಹಾಗೂ ವಿನಯ್ ಜೊತೆಗೆ ಮಾತನಾಡ್ತಾ ಇದ್ದಾಗ ಕಾಗೆ ಗೊತ್ತಿಲ್ವಾ, ಕಾಗೆ ಎಲ್ಲ ಕಡೆ ಹೋಗ್ತಾನೆ ಇದೆ, ಸಿಂಪತಿ ಕಾರ್ಡ್ ಅನ್ನು ಯೂಸ್ ಮಾಡಿ ಉಳ್ಕೊಂಡಿದ್ದಾರೆ, ಅದರಿಂದನೇ ಅಲ್ವಾ ಅಂತ ಹೇಳಿದ್ದಾರೆ eshani. ಈ ಮಧ್ಯೆ drone pratap ಮಾತನಾಡಿದಾಗ ಕಾಗೆ ಕಾಕಾ ಅಂತಿದೆ ಅಂತೇಳಿ eshani ಚುಚ್ಚು ಮಾತನಾಡಿದ್ದಾರೆ. ಡ್ರೋನ್ಗೂ ಗೊತ್ತಾಗಿ ಇದು ತನಗೆ ಮಾತನಾಡ್ತಿದ್ದಾರೆ ಅಂತ ತಿಳಿದು ಫುಲ್ ಸೈಲೆಂಟ್ ಆಗಿದ್ದಾರೆ. ಕೆಲ ದಿನಗಳ ಹಿಂದೆ ವಾರಾಂತ್ಯದ ಕಿಚ್ಚನ ಪಂಚಾಯಿತಿಯಲ್ಲಿ ನಡೆದ ಚಟುವಟಿಕೆಯೊಂದರಲ್ಲಿ ವಿನಯ್ಗೆ ಪ್ರತಾಪ್ ಬೇರೆಯವರನ್ನ ತುಳಿದು ಬೆಳೆಯೋದು ಹೇಗೆ ಪುಸ್ತಕವನ್ನ ಕೊಟ್ಟಿದ್ರು. ಇಲ್ಲಿಯವರೆಗೂ ಯಾರ್ಯಾರು ವಿನಯ್ ಜೊತೆಯಲ್ಲಿದ್ರೋ ಆ ಎಲ್ಲ ಫ್ರೆಂಡ್ಸು ಹಾಗೆ ಹೀಗೆ ಅಂದ್ಕೊಂಡು ಅವರೆಲ್ಲ ಎಲ್ಲಿ ತಪ್ಪು ಮಾಡ್ತಿದ್ದಾರೆ ಎಂಬ ಅಭಿಪ್ರಾಯವನ್ನೇ ವಿನಯ್ ಅವರು ಎಂದಿಗೂ ಕೊಡ್ಲಿಲ್ಲ. ಇಂತಹ ಕಡೆ ತಪ್ಪು ಮಾಡ್ತಿದ್ದಾರೆ ಅಂತ ಹೇಳಿ ವಿನಯ್ ಹೇಳಲೇ ಇಲ್ಲ. ಸರಿ ಅಂದ್ಕೊಂಡೇ ಜೊತೆಯಲ್ಲಿ ಇದ್ದವರೆಲ್ಲ ಮನೆಗೆ ಹೋದ್ರು. ಮನೆಗೆ ಹೋದವರೆಲ್ಲ ಬೆಡ್ಶೀಟ್ ಇವರ ಬೆಡ್ಗೆ ಸೇರ್ಕೊಳ್ತು ಅಂತ ಹೇಳಿ ಪ್ರತಾಪ್ ಮಾತನಾಡಿದ್ರು. drone pratap ಮಾತನ್ನ ಕೇಳಿ ವಿನಯ್ ಶಾಕ್ ಆಗಿದ್ರು. ಈ ಪರಿಣಾಮ eshani ಈಗ ಕಟುವಾಗಿಯೇ ಪ್ರತಾಪ್ ಬಳಿ ನಡೆದುಕೊಂಡಿದ್ದಾರೆ. Digital desk, public music.